ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಸಿಂಪಲ್ ಆದಂಥ mashroom biriyani resipi ತೊಗೊಂಡು ಬಂದಿದ್ದೀನಿ. ತುಂಬಾ ಈಸಿ ಆಗಿ ನಿಮಗೆ ಸುಲಭವಾಗಿ ಬೇಗ ಆಗೋಗ್ಬಿಡುತ್ತೆ, ಅಷ್ಟೇ ತಿನ್ನೋಕ್ಕೂ ಟೇಸ್ಟಿ ಕೂಡ. ನಿಮಗೆ ಹೊರಗಡೆ ಯಾವ ಥರ ತಿಂತೀರೋ ಹೋಟೆಲ್ಗಳಲ್ಲಿ ಅದೇ ಥರ ಟೇಸ್ಟ್ನ ಮನೆಯಲ್ಲಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಈ mashroom biriyani ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಕುಕ್ಕರ್ನಲ್ಲಿ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ, ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ಒಂದು 2 biriyani ಎಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಗರಂ ಮಸಾಲ ವಸ್ತುಗಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಒಂದು ಸ್ವಲ್ಪ ಮೊಗ್ಗು, ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಸೋಂಪು ಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ನಾನು ಕಸೂರಿ ಮೇಥಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಂದು 2 ಸೆಕೆಂಡು ಎಣ್ಣೆಯಲ್ಲಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ದೊಡ್ಡ ಆನಿಯನನ್ನು ಇಲ್ಲಿ ಸ್ಲೈಸ್ ಮಾಡಿ ಹಾಕ್ಕೊಂಡಿರೋದು, ಇದನ್ನು ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬಾ ಮಸಾಲೆ ಇಂಗ್ರೀಡಿಯೆಂಟ್ ಹಾಕಿ ಮಾಡ್ಕೊಳಕ್ಕೆ ಹೋಗಬೇಡಿ, ಕಡಿಮೆ ಮಸಾಲೆ ಇದ್ದಷ್ಟು biriyani ಟೇಸ್ಟ್ ಅನ್ನೋದೇನಿದೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಆನಿಯನ್ ಬೇಯೋದ್ರ ಜೊತೆಗೆ mashroom ಕೂಡ ಹಾಕೊಳ್ತಾ ಇದ್ದೀನಿ. 400 ಗ್ರಾಮಷ್ಟು ತೊಗೊಂಡಿದ್ದೀನಿ. mashroom ತುಂಬಾ ಇಷ್ಟಪಡ್ತಾರೆ ನಮ್ಮ ಮನೆಯಲ್ಲಿ, ಹಾಗಾಗಿ ಒಂದು ಸ್ವಲ್ಪ ಕ್ವಾಂಟಿಟಿಗಿಂತ, ರೈಸ್ ಕ್ವಾಂಟಿಟಿಗಿಂತ mashroom ನ ಜಾಸ್ತಿನೇ ತೊಗೊಂಡಿದ್ದೀನಿ ನಾನು. ಎಲ್ಲನೂ ಮೇಲೆ ಲೇಯರ್ ಎಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಮಾರ್ಕೆಟಿಂದ ತಂದ ತಕ್ಷಣ ಡೈರೆಕ್ಟಾಗಿ ಕಟ್ ಮಾಡಿ ಹಾಕೊಳ್ಳೋಕೆ ಹೋಗಬೇಡಿ. ಈ ಮೇಲಿನ ಲೇಯರ್ ಏನಿರುತ್ತೆ ಅದನ್ನೆಲ್ಲ ತೆಗೆದು ಚೆನ್ನಾಗಿ ವಾಶ್ ಮಾಡಿನೇ ಬಳಸಬೇಕು mashroom ನ. mashroom ಯಾವ ಥರ ಕ್ಲೀನ್ ಮಾಡಬೇಕು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ mashroom ಎಲ್ಲ ಬೇಯೋಷ್ಟರಲ್ಲಿ ಇದಕ್ಕೆ ಬೇಕಾಗುವಂಥ ಮಸಾಲೆನ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಇಡಿಯಷ್ಟು ಪುದೀನ ತೊಗೊಂಡಿದ್ದೀನಿ, ಹಾಗೆ ಒಂದು ಇಡಿಕ್ಕಿಂತ ಸ್ವಲ್ಪ ಜಾಸ್ತಿ ಕೊತ್ತಂಬರಿನ ತಗೊಳ್ತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟು, ಆ ಪೇಸ್ಟ್ ಏನಿದೆ, ಫ್ಲೇವರ್ ಏನಿದೆ ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿಗೆ. ಹಾಗೆ 1 ಇಂಚಷ್ಟು ಅಲ್ಲ ತೊಗೊಂಡಿದ್ದೀನಿ, ಒಂದು 4 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೀವು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ನಾನು ತೊಕ್ಕು ಯಾವಾಗಲೂ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಮನೆಯಲ್ಲಿ, ಮೆಣಸಿನ್ಕಾಯಿ ಇಡೋಕ್ಕಿಂತ ಅದನ್ನು ತೊಕ್ಕ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1.5 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಇವಾಗಲೇ ಮಿಕ್ಸಿಯಲ್ಲಿನೇ ಹಾಕೊಳ್ಳೋದ್ರಿಂದ ಕಲರ್ ಏನಿದೆ ಗ್ರೀನ್ ಆಗಿ ಹಂಗೆ ಇರುತ್ತೆ. ಈ ಮಸಾಲ ಪೇಸ್ಟಿನೇ ಗ್ರೀನಿಶ್ ಆಗಿ ಹಂಗೆ ಇರುತ್ತೆ, ಕಲರ್ ಚೇಂಜ್ ಆಗಲ್ಲ. ಹಾಗೆ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಫೈನಾಗಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ mashroom ನೋಡಿ, ತುಂಬಾ ಇದರಲ್ಲಿ ಮಶ್ರೂಮಲ್ಲಿ ನೀರು ಜಾಸ್ತಿ ಇರೋದ್ರಿಂದ ಎಕ್ಸ್ಟ್ರಾ ನೀರು ಹಾಕೊಳ್ಳೋ ಅವಶ್ಯಕತೆನೇ ಇಲ್ಲ. ನೀವು ಯಾವ ಥರ mashroom ನ ಫ್ರೈ ಮಾಡ್ತೀರೋ ಅದೇ ಥರ ನೀರು ರಿಲೀಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಪೇಸ್ಟ್ ಮಾಡ್ಕೊಂಡಿರೋ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ mashroom ಜೊತೆಗೆ. ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಅಷ್ಟರಲ್ಲಿ ಇದೇ ಜಾರ್ನಲ್ಲಿ ನಾನು ಒಂದೆರಡು ಟೊಮೆಟೊನ ಸ್ವಲ್ಪ ತರಿ ತರಿಯಾಗಿಯೇ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ಳಿ. ಆ ಪೇಸ್ಟ್ ಜೊತೆಗೇನೆ ಟೊಮೆಟೊನ ಮಿಕ್ಸಿ ಮಾಡ್ಕೊಳ್ಬೋದು, ಬಟ್ ಸಪ್ರೇಟಾಗಿ ಟೊಮೆಟೊನ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಫ್ಲೇವರ್ ಏನಿದೆ ತುಂಬ ಚೆನ್ನಾಗಿ ಬರುತ್ತೆ.
ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಹಾಗೆ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ. ಇದಕ್ಕೆ ತುಂಬ biriyani ಮಸಾಲೆಗಳನ್ನು ನಾನು ಯಾವುದು ಬಳಸಿಲ್ಲ. ಜಾಸ್ತಿ ಬಳಸೋದ್ರಿಂದ ಟೇಸ್ಟ್ ಕೂಡ ಕಡಿಮೆ ಆಗಿಬಿಡುತ್ತೆ ರೈಸ್ಗಳದ್ದು. ಯಾವುದೇ ರೈಸು biriyani ಅಂತಲ್ಲ, ಪಲಾವ್ ಆಗಲಿ ಯಾವುದೇ ರೈಸ್ ಐಟಮ್ ಮಾಡಬೇಕಾದ್ರೆ ಮಸಾಲೆ ಇಂಗ್ರೀಡಿಯೆಂಟ್ನ ಒಂದು ಸ್ವಲ್ಪ ಕಡಿಮೆನೇ ಬಳಸಿ, ಅಂದರೆ ನಿಮಗೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲಾನು ಚೆನ್ನಾಗಿ ಆಯಿಲ್ ಬಿಡಬೇಕು. ಅಲ್ಲಿವರೆಗೂ ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ನಡುವೆ ನಡುವೆ ಮಿಕ್ಸ್ ಮಾಡ್ಕೊತ ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ನೋಡಿ ಆಯಿಲ್ ಎಲ್ಲ ರಿಲೀಸ್ ಆಗಿದೆ. ಹಾಗೆ ಮಶ್ರೂಮ್ನಲ್ಲಿ ಏನು ಎಕ್ಸ್ಟ್ರಾ ನೀರಿರುತ್ತೆ ಅದೆಲ್ಲ ಕೂಡ ಚೆನ್ನಾಗಿ ಬಿಟ್ಕೊಂಡಿದೆ. ನಾನಿನ್ನೂ ನೀರು ಯಾವುದೇ ಥರ ನೀರು ಹಾಕ್ಕೊಂಡೇ ಇಲ್ಲ, ಆದರೂ ಕೂಡ ಎಷ್ಟೊಂದು ನೀರು ರಿಲೀಸ್ ಆಗಿದೆ. ಇದಕ್ಕೆ ನಾರ್ಮಲಿ ನಾವು ಮನೇಲಿ ಬಳಸ್ತೀವಲ್ಲ ಅದೇ ಅಕ್ಕಿನ ತೊಗೊಂಡಿದ್ದೀನಿ. ಬಾಸ್ಮತಿ ಆಗಲಿ ಸ್ಪೆಷಲ್ ರೈಸ್ನ ತೊಗೊಂಡಿಲ್ಲ, ನಾರ್ಮಲಿ ಮನೇಲಿ ಮಾಡ್ಕೊಳ್ಳೋಂಥ ಅಕ್ಕಿನೇ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ತೊಗೊಂಡಿದ್ದೀನಿ ನಾನು. ಇದಕ್ಕೆ 1.5 ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಕುಕ್ಕರಲ್ಲಿ ಮಾಡ್ಕೊಳ್ಳೋದಾದರೆ ನೀರು ಕ್ವಾಂಟಿಟಿ ಸ್ವಲ್ಪ ಯಾವಾಗಲೂ ಕಮ್ಮಿನೇ ಬಳಸಿ. ನೀರು ಜಾಸ್ತಿ ಆಗಿಬಿಟ್ರೆ ಏನಾಗ್ಬಿಡುತ್ತೆ, ಅನ್ನ ಅನ್ನೋದು ಮೆತ್ತಗಾಗ್ಬಿಡುತ್ತೆ. ನೀವು ಸಪ್ರೇಟಾಗಿ ಹೊರಗಡೆ ಏನಾದರೂ ರೈಸ್ ಮಾಡ್ಕೊಳ್ತಿದ್ರೆ ನೀರು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಬೇಕು. ನಾನು ಇದರಲ್ಲಿ ಮಶ್ರೂಮಲ್ಲಿ ಆಲ್ರೆಡಿ ತುಂಬ ನೀರಿದೆ. ಹಾಗೆ ಇದಕ್ಕೆ ನಾರ್ಮಲಿ ಹೊರಗಡೆ ಕುಕ್ಕರಲ್ಲಿ ಅನ್ನ ಮಾಡಿಕೊಂಡ್ರೆ 2 ಗ್ಲಾಸಷ್ಟು ನೀರು ಹಾಕ್ಕೊಳ್ತಿರ್ತೀನಿ. ಇವಾಗ ಬಿರಿಯಾನಿಗೆ ನಾನು 1.5 ಗ್ಲಾಸಷ್ಟು ನೀರನ್ನೇ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ನೋಡಿ, ಉಪ್ಪು ಖಾರ ಕಡಿಮೆ ಇದ್ದರೆ ನೀವಿಲ್ಲಿ ಇವಾಗಲೇ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ biriyani ಅಂದಮೇಲೆ ಮೊಸರು ಕಂಪಲ್ಸರಿ ಹಾಕ್ಕೊಳ್ತಾರೆ. ಮೊಸರು ಬೇಡ ಅಂತ ಅನಿಸಿತ್ತು ನನಗೆ, ನಿಂಬೆಹಣ್ಣು ಕೂಡ ಯೂಸ್ ಮಾಡ್ಬೋದು ಬಿರಿಯಾನಿಗೆ. ಮೊಸರುಕ್ಕಿಂತ ಆಪ್ಷನಲ್ ಆಗಿ ನಿಂಬೆಹಣ್ಣು ಕೂಡ ನೀವು ಬಳಸ್ಬೋದು. ಒಂದು ಅರ್ಧ ನಿಂಬೆಹಣ್ಣಷ್ಟು ನಾನು ಹಿಂಡ್ಕೊಳ್ತಾ ಇದ್ದೀನಿ. ಎಲ್ಲ ಹಿಂಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 2 ವಿಸಿಲು ಹೊಡೆಸಿದ್ರೆ ಸಾಕು, ನಿಮಗೆ biriyani ಅನ್ನೋದೇನಿದೆ ರೆಡಿಯಾಗಿರುತ್ತೆ. ಈ ಥರ ಬಿರಿಯಾನಿಗಳಿಗೆ ಸೈಡ್ಗೆ ನೆಂಚ್ಕೊಳ್ಳೋಕ್ಕೆ ಮೊಸರು ಬಜ್ಜಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಹಾಗೆ ಯಾರೆಲ್ಲ mashroom ಇಷ್ಟಪಡ್ತಿರ್ತಾರೆ ಅಂಥವ್ರಿಗೆ ಈ ಥರ ಒಮ್ಮೆ biriyani ತಿನ್ನಿಸಿ, ಸೇಮ್ ಹೋಟೆಲಲ್ಲಿ ಯಾವ ಥರ ಸಿಗುತ್ತೋ ಅದೇ ಥರ ರೆಡಿಯಾಗಿರುತ್ತೆ ಇದು mashroom biriyani. ಈ mashroom biriyani recipe ನಿಮಗೆ ಇಷ್ಟ ಆಗಿದ್ದರೆ ಒಮ್ಮೆ ಟ್ರೈ ಮಾಡಿ, ಹಾಗೆ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನೋಡ್ತಿದ್ರ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching.